ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಲಕ್ಷ್ಮಿ ಅಕ್ಕ ಭೂಮಿಗೆ ಬುದ್ಧಿ ಹೇಳ್ತಾ ಇರ್ತಾರೆ. ಅಲ್ಲ ಭೂಮಿ, ಕಾಂಟ್ರಾಕ್ಟ್ ಮದ್ವೆ ಅಂತ ಆಗ್ಬಿಟ್ಟು ನಿಜವಾಗಿ ನಡ್ಕತೀಯಲ್ಲೇ, ನಿನಗೇನಾದ್ರೂ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಎಷ್ಟೊಂದು ಕಷ್ಟಪಡ್ತಿದೀಯೇ, ಬೇಕಾ ಇಷ್ಟೆಲ್ಲ ರಿಸ್ಕು ನಿನಗೆ, ಬಿಟ್ಬಿಟ್ಟು ಬಂದ್ಬಿಡು ನೀನು ಅಂತ ಹೇಳಿದಾಗ ಅದಕ್ಕೆ ಭೂಮಿ, ಅಕ್ಕ ಮನೆ ಹತ್ರ 4 ದಿನ ಪಾರಿವಾಳ ಬರ್ತಾ ಇರ್ತದೆ, 4 ದಿನ ಕಾಣಲಿಲ್ಲ ಅಂದರೆ ಅದಕ್ಕೇನೆ ಒದ್ದಾಡೋ ಅಂಥ ಜನಗಳು ನಾವು. ಹಾಗಿರ್ಬೇಕಾದ್ರೆ ನಾನು ಇಷ್ಟು ದಿನ ಅವ್ರ ಜೊತೆಯಲ್ಲಿದ್ದು ಎಲ್ಲದಕ್ಕೂ ಕೂಡ ಸಹಕರಿಸಿ ಈಗ ಬಿಟ್ಟು ಬಂದುಬಿಟ್ರೆ ಅವ್ರಿಗೆ ಹೇಗಾಗ್ಬೇಡ ಹೇಳು? ಇಲ್ಲಕ್ಕ, ನನ್ನ ಅಮ್ಮನ ಪ್ರಾಣ ಮುಖ್ಯ, ಅವಳು ಬಿಡುಗಡೆ ಆಗೋದು ಮುಖ್ಯ, ಹಾಗಾಗಿ ನಾನು ಯಾವುದೇ ತ್ಯಾಗಕ್ಕೂ ಕೂಡ ನಾನು ಏನು ಮಾಡೋಕ್ಕೂ ಸಿದ್ಧನಕ್ಕ ನಾನು ಅಂತ ಹೇಳ್ತಾಳೆ. ಹೇಳಿದಾಗ ಏನು ನಮ್ಮ, ನಾನು ಹೇಳೋದು ಹೇಳ್ತಾ ಇದ್ದೀನಿ, ನಿನ್ನಿಷ್ಟ. ಈ ಕಡೆ ದೇವಯಾನಿ ಅವಳಿಗೆ ಫೋನ್ ಬಂದಿರ್ತದೆ, ಲಾಯರ್ನ ಕಾಂಟ್ಯಾಕ್ಟ್ ಮಾಡಿರ್ತಾಳಲ್ಲ ಅವನ ಲಾಯರಿಂದ, ಭದ್ರನ ಹತ್ರ ಯಾವುದೋ ಮೀಟ್ ಮಾಡಿದ್ದೆ, ಯಾವುದೋ ಪ್ರಾಜೆಕ್ಟ್ ಓಕೆ ಮಾಡಿದ್ದೀನಿ ಅಂತ ಹೇಳಿ ಗೌಪ್ಯವಾಗಿ ಹೇಳ್ತಾನೆ. ಆಯಿತು ಅಂತ ಹೇಳಿ ಹೇಳ್ತಾಳೆ. ಆನಂತರ ಅವಳು ಕಳ್ಳು ಮನಸ್ವಿನಿನ ಕರ್ತರ್ಬೇಕು ಅಂತೇಳಿ ತೀರ್ಮಾನಿಸಿರ್ತಾಳಲ್ಲ, ಅದರಂತೆ ಶ್ರವಣ್ ಮನೆಗೆ ಹೋಗ್ತಾಳೆ. ಶ್ರವಣ್ ಮನೆಗೆ ಹೋದಾಗ ಶ್ರವಣ್ ಮನೆಯಲ್ಲಿ ಅವನಿಗೆ ಕಾಣ್ದ ಹಾಗೆ ಅವನು ವಾರ್ಡ್ರೋಬ್ ತೆಗೆದ್ಬಿಟ್ಟು ಅದರಲ್ಲಿ ಡೈರಿ ತೆಗಿತಾಳೆ. ಶ್ರವಣ್ಣು ಡೈರಿ ಬರೆಯೋ ಅಭ್ಯಾಸ ಇರುತ್ತೆ, ಆ ಡೈರಿ ತೆಗಿತಾಳೆ. ಡೈರಿ ತೆಗೆದು ನೋಡ್ಬಿಟ್ಟು ಮನಸ್ವಿನಿ ಬಗ್ಗೆ, ಶಾರದಾ ಬಗ್ಗೆ ಎಲ್ಲ ಬರೆದಿರ್ತಾನೆ ಅವನು ಶ್ರವಣ್ಣು. ಮನಸ್ವಿನಿ ಬಗ್ಗೆ ಅವಳಿಗೆ ಸಕ್ಕರೆ ಹಾಕಿ ಹಾಲು ಕುಡಿಯೋದು ಅಂದರು ಭಾಳ ಇಷ್ಟ, ಜೊತೆಗೆ ಅದಕ್ಕೆ ಡಿಕಾಕ್ಷನ್ ಬೆರೆಸಿ ಅಂತ ಹೇಳಿ ಅವಳ ಊಟ, ಹಾಲು ಕುಡಿಯೋದು, ಕಾಫಿ ಕುಡಿಯೋದು ಎಲ್ಲದ್ರ ಬಗ್ಗೆನೂ ಕೂಡ ಬರೆದಿರ್ತಾನೆ. ಪ್ರತಿ ಅವಳ ಮನಸ್ವಿನಿಯ ದಿನಚರಿ ಎಲ್ಲವನ್ನೂ ಕೂಡ ಬರೆದಿರ್ತಾನೆ. ಅದನ್ನು ಮೆಲ್ಲಗೆ ತೆಗೆದುಕೊಂಡು ಇಷ್ಟು ಮಾತ್ರ ಸಾಕು, ನಾನು ಕರ್ತರೋ ಅಂಥ ನಾಟಕಕಾರ್ತಿಗೆ ಅವಳಿಗೆ ನಿಜವಾದಂಥ ಮನಸ್ವಿನಿ ಹೇಗಿದ್ಲು, ಅವಳ ವರ್ತನೆ ಏನು, ಅವಳ ಅಭ್ಯಾಸ ಏನು ಎಲ್ಲವೂ ಕೂಡ ಈ ಡೈರಿನಲ್ಲಿದೆ, ಇಷ್ಟು ಸಾಕು ನನಗೆ, ನಾನು ಇನ್ನು ಮುಂದುವರಿಸ್ತೀನಿ ನಾಟಕನ ಅಂತ ಹೇಳಿ ಎತ್ಕೊಂಡು ಬರ್ತಾಳೆ. ಎತ್ಕೊಂಡು ಬರ್ತಿದ್ದಾಗೇ ಶ್ರವಣ್ಣು ಫೋನಲ್ಲಿ ತಲ್ಲಿನಾಗಿರ್ತಾನೆ, ಫೋನಲ್ಲಿ ಮಾತಾಡ್ತಾ ಇರ್ತಾನೆ ಯಾರ ಜೊತೆನೋ. ಗಕ್ಕಂತ ಈ ಕಡೆಗೆ ತಿರುಗಿದ್ರೆ ದೇವ್ಯಾನಿ, ದೇವ್ಯಾನಿ ನೀನು ಯಾವಾಗ ಬಂದೆ, ನೋಡ್ಲಿಲ್ವಲ್ಲ ನಾನು, ಏನು ಎಲ್ಲಿಗೂ ಏನಕ್ಕೆ ಆ ಕಡೆಯಿಂದ ಬರ್ತಾ ಇದೀಯಾ ಯಾಕೆ ಅಂತೇಳಿ ಕೇಳ್ತಾನೆ. ಕೇಳಿದಾಗ ಏನಿಲ್ಲ ಬಾವ ಏನಿಲ್ಲ, ಸುಮ್ಮನೆ ಹಾಗೇನೆ ನೀವು ಅಲ್ಲಿದ್ದೀರೇನೋ ಅಂತೇಳಿ ರೂಮ್ಗೆ ಹೋದೆ, ಆದರೆ ನೀವು ಅಲ್ಲಿರಲಿಲ್ಲ, ನಿಮ್ಮನ್ನ ಇಲ್ಲಿ ನೋಡಿದ್ನಲ್ಲ ಅದಕ್ಕೆ ಬಂದೆ. ಬಂದ್ಬಿಟ್ಟು ಅಲ್ಲಿ ಆ ಕಡೆ ಶಾರದಾ ಮತ್ತು ಮನಸ್ವಿನಿ ಜೊತೆಯಲ್ಲಿ ಫೋಟೋ ಇರೋದನ್ನು ನೋಡ್ತಾ ನಿಂತ್ಕೊಳ್ತಾಳೆ. ನೋಡ್ತಾ ನಿಂತ್ಕೊಂಡು ಶಾರದಕ್ಕ ಪಾಪ ಏನಾದರೂ ಏನೋ ಮನಸ್ವಿನಿ ಶಾರದಕ್ಕ ಅಂತ ಅಂದಾಗ ಅದಕ್ಕೆ ಶ್ರವಣ್ ಹೇಳ್ತಾನೆ, ದೇವ್ಯಾನಿ ಹಾಗೆಲ್ಲ ಅಪಶಕುನ ನುಡಿಬೇಡ, ಯಾಕಾಗೆಲ್ಲ ಮಾತಾಡ್ತೀಯಾ? ಈಗ ತಾನೇ ಮನಸ್ವಿನಿ ಇದ್ದಾಳೆ ಅನ್ನುವಂಥ ಸುದ್ದಿ ಕೇಳಿದ್ದೀನಿ ನಾನು. ತತ್ಕ್ಷಣ ಆಗ ಸಾಕಷ್ಟು ಸತಾಯಿಸಿ ಇಲ್ಲಿವರೆಗೂ ಕೂಡ ಸತಾಯಿಸಿದ್ದಾರೆ ನನ್ನನ್ನು. ನನಗೆ ಮನಸ್ವಿನಿ ಶಾರದಾ ಆಗಲಿ ಇಬ್ಬರು ಬದುಕಿದ್ದಾರೆ ಅನ್ನೋ ವಿಚಾರನೇ ನನಗೆ ಗೊತ್ತಿರಲಿಲ್ಲ. ಇಲ್ಲಿವರೆಗೂ ಸತಾಯಿಸಿ ಸತಾಯಿಸಿ ಈಗ ಮನಸ್ವಿನಿ ಬದುಕಿದಾಳೆ ಅನ್ನುವಂಥ ವಿಚಾರ ಗೊತ್ತಾಗಿದೆ. ಇನ್ನು ಶಾರದಾದ ಮಾತ್ರ ತಿಳಿಬೇಕು. ಅಷ್ಟರಲ್ಲಿ ಈ ಅಪಶಕುನ ನುಡಿತೀಯಲ್ಲ, ನಾನು ಅವ್ರು ಇಲ್ದಲೇ ಬದುಕೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೆ. ಆದರೆ ಯಾವಾಗ ನನ್ನ ಮನಸ್ವಿನಿ ಇದ್ದಾಳೆ ಅನ್ನುವಂಥ ವಿಚಾರ ಕೇಳಿದ್ನೋ ನನಗೆ ಇನ್ನೂ ಕೂಡ ಅವಳು ಸಿಗೋವರೆಗೂ ಬದುಕಬೇಕು ಅನ್ನೋ ಆಸೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಹೇಳಿದಾಗ ಅವಳು ಜೊತೆಗೆ ಶ್ರವಣ್ ಅಂತಾನೆ, ನನ್ನ ಪ್ರಾಣಕ್ಕೆ ಪ್ರಾಣ ಅಂತ ಹೇಳಿ ಅವ್ರ ಫೋಟೋ ಹತ್ರ ಹೋಗ್ಬಿಟ್ಟು ಅಲ್ಲಿ ಗುದ್ದುಬಿಟ್ಟು ಹೇಳ್ತಾಳೆ, ಪ್ರಾಣ ಅಂತೆ ಪ್ರಾಣ ಇವನಿಗೆ, ನೋಡು ಮಾಡ್ತೀನಿ ಅಂತ ಹೇಳಿ ಹೋಗ್ತಾಳೆ ದೇವಯಾನಿ. ಹೋಗ್ಬಿಟ್ಟು ಅಲ್ಲಿ ಕಳ್ಳು ಮನಸ್ವಿನಿ ಇರ್ತಾಳಲ್ಲ, ಅವಳನ್ನ ಭೇಟಿ ಮಾಡ್ತಾಳೆ. ಭೇಟಿ ಮಾಡಿಬಿಟ್ಟು ತಗೋ ಈ ಡೈರಿನ, ಈ ಡೈರಿನಲ್ಲಿ ಮನಸ್ವಿನಿ ವರ್ತನೆ ಹೇಗಿತ್ತು, ಅವಳ ಅಭ್ಯಾಸಗಳು ಏನಿತ್ತು ಅನ್ನೋದೆಲ್ಲ ಡೀಟೇಲ್ ಆಗಿದೆ. ಇದನ್ನೆಲ್ಲ ಚೆನ್ನಾಗಿ ಓದ್ಕೋ, ಚೆನ್ನಾಗಿ ಓದ್ಕೊಂಡು ನಿನಗೆ ಇದು ಪಕ್ಕ ನಿನ್ನ ಅಭಿನಯ ಮಾಡಲಿಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ, ನಾನು ಹೇಳ್ದಾಗ ಮಾಡಬೇಕು, ಇದಿಷ್ಟು ಓದ್ಕೋ ಚೆನ್ನಾಗಿ ಅಂತ ಹೇಳ್ತಾಳೆ. ಆಯಿತು, ಈ ಡೈರಿ ಪ್ರಕಾರ ನಾನು ನಡ್ಕೋಬೇಕು ಹೌದಲ್ವಾ, ಇಲ್ಲಿರೋ ಪಾತ್ರ ಏನಿದೆ ಅದರಂತೆ ನಾನು ನಡ್ಕೋಬೇಕು ಹೌದು ಮತ್ತೆ ಅಂತ ಹೇಳಿ ಹೇಳ್ತಾಳೆ. ಆನಂತರ ಜೊತೆಗೆ ಕೇಳ್ತಾಳೆ, ಎಲ್ಲಿದೀಯಾ ಅಂತ ಹೇಳಿದಾಗ ನಾನು ಹೋಟೆಲಲ್ಲಿ ಉಳ್ಕೊಂಡಿದ್ದೀನಿ ಅಂತ ಅವಳು ಹೇಳ್ತಾಳೆ ಕಳ್ಳ ಮನಸ್ವಿನಿ. ಹಾಗಂದಾಗ ಅದಕ್ಕೆ ದೇವಯಾನಿ ಇದ್ದವಳು, ಬೇಡ ಬೇಡ ಬೇಡ, ಹೋಟೆಲಿಂದ ಖಾಲಿ ಮಾಡಿಬಿಡು. ಯಾಕೆ ಯಾಕೆ ಖಾಲಿ ಮಾಡಲಿ? ಹೌದು ಖಾಲಿ ಮಾಡು, ನೀನು ಯಾವ್ದಾದ್ರು ಆಶ್ರಮದಲ್ಲಿರಬೇಕು, ಯಾಕೆಂದರೆ ಆಶ್ರಮದಲ್ಲಿ ಸಿಕ್ಕಿದ್ಲು ಮನಸ್ವಿನಿ ಅನ್ನೋ ರೀತಿನೇ ನೀನು ಕರ್ಕೊಬರ್ಬೇಕು, ಹಾಗಾಗಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಅಲ್ಲಿಂದ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೇ ಇಲ್ಲಿ ಅಜಿತ್ ಬರ್ತಾನೆ. ಅಜಿತ್ತನ್ನು ಸತ್ಯಣ್ಣ ಹೆಗ್ಲ ಮೇಲೆ ಕೈ ಹಾಕೊಂಡು ಅವನನ್ನು ನಡ್ಸ್ಕೊಂಡು ಕರ್ಕೊಬರ್ತಾರೆ. ಕರ್ಕೊಂಡು ಬಂದಮೇಲೆ ಅಜಿತ್ ಇದ್ದವನು ಈ ಕಡೆ ಭೂಮಿನ ನೋಡ್ಬಿಟ್ಟು, ಭೂಮಿನೂ ಅದೇ ಸಮಯಕ್ಕೆ ಅವಳು ಕೂಡ ಕೇಳ್ತಾಳೆ, ಇವನು ಕೂಡ ಭಯತ್ತಾನೆ. ಅಷ್ಟು ಭೂಮಿ ಇದ್ದವಳು ಏನಾದರೂ ಮಾಹಿತಿ ಸಿಕ್ತಾ ಸಾಹೇಬ್ರೆ ಅಂತ ಹೇಳಿದಾಗ ವಿಷಯ ಗೊತ್ತಾಯ್ತಾ ಅಂದಿದ್ದಕ್ಕೆ ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು ಭದ್ರನ್ಗೆ ಶಿಕ್ಷೆ ಆಗೋ ಸಮಯ ಬಂದಾಯಿತು, ಶಿಕ್ಷೆ ಆಗ್ತಾ ಇದೆ ಅವನಿಗೆ. ಅವನು ಸುಪಾರಿ ಕಿಲ್ಲರ್, ಅವನ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಪತ್ತೆ ಹಾಕ್ತಿರ್ತೀನಿ, ಯಾರೋ ಅವನ ಹಿಂದಿದ್ದಾರೆ ಆಯಿತಾ, ಅವ್ರು ಮಾತ್ರ ಸಿಕ್ಕಿದ್ರೆ ಮಾತ್ರ ಅವ್ರ ಗ್ರಹಚಾರಕ್ಕೆ ಮಾತ್ರ ವಕ್ರಿಸ್ಕೊಂಡಿದೆ ಅಂತಲೇ ಹೇಳಬೇಕು. ಗ್ರಹಚಾರ ಬಿಡಿಸ್ಬಿಡ್ತೀನಿ ಅವ್ರನ್ನ ಪಕ್ಕ, ಖಂಡಿತವಾಗ್ಲೂ ಕೂಡ ಅವ್ರನ್ನ ಪತ್ತೆ ಹಾಕ್ತಿರ್ತೀನಿ ನೋಡು ಅಂತ ಹೇಳಿ ಹೇಳ್ತಾನೆ. ಹಂಗೆ ಅಂತಿದ್ದಂಗೆ ಅಲ್ಲಿ ನಿಂತಿರೋ ದೇವಯಾನಿ ಕೇಳಿಸ್ಕೊಂಡು, ಯಾಕೆಂದರೆ ಭದ್ರನ ಹಿಂದಿರೋಳೆ ಅವಳು, ನಡುಗೋಯ್ತಾಳೆ ಗಡಗಡ ಗಡಗಡನೆ. ಅಯ್ಯೋ ಇನ್ನು ನನ್ ಬಿಡೋದಿಲ್ವಲ್ಲ ಪಾಪಿ ಇವನು, ಮತ್ತೆ ಪತ್ತೆದಾರಿಕೆ ಕೈ ಹಾಕ್ತಾ ಇದ್ದಾನಲ್ಲ ಇವನು, ನನ್ನನ್ನು ಬೇರೆ ಬಿಡೋದಿಲ್ಲ ಅಂತ ಅಂತ ಇದ್ದಾನೆ, ಏನಪ್ಪ ಮಾಡೋದು ಇದಕ್ಕೆ ಅಂತೇಳಿ ಒದ್ದಾಡ್ತಾಳೆ. ಹಂಗೆ ಒದ್ದಾಡ್ಕೊಂಡ ನಂತರ ಅವಳನ್ನ ರೂಮ್ನಲ್ಲಿ ಮೀಟ್ ಮಾಡ್ತಾಳೆ. ಜೊತೆಗೆ ಈ ಕಡೆ ಇನ್ನೂ ಅಜಿತ್ ಮುಗಿಸಿರೋದೇ ಇಲ್ಲ ಮಾತಾ, ಅವಳು ಆಗಲೇ ರೂಮ್ಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇರ್ತಾಳೆ ಮೀಟ್ ಮಾಡೋಕ್ಕೆ. ಅಷ್ಟರಲ್ಲಿ ಸತ್ಯಣ್ಣ ಇದ್ದವರು ಆಮೇಲೆ ಗಂಡ ಹೆಂಡತಿ ಏನು ಹೋಳಿ ಜೋರ ಇಬ್ರುವೆ, ಬಾಮ್ಮ ನಾನು ಇಲ್ಲಿವರೆಗೂ ಕರ್ತವ್ಯ ಮಾಡಾಯ್ತು, ನೀನು ಮಾಡ್ಬಾಮ್ಮ ನಿನ್ನ ಹೆಂಡ್ತಿ ಅಂತೇಳಿ ಭೂಮಿ ಹೆಗ್ಲಿಗೆ ಕೈ ಕೊಡಿಸ್ತಾನೆ. ಸತ್ಯಣ್ಣ, ಅಜಿತ್ ಹೇಳ್ತಾನೆ ಅದಕ್ಕೆ, ಸತ್ಯಣ್ಣ ಈಗ ಮಧ್ಯದಲ್ಲಿ ಕೈ ಬಿಟ್ಬಿಡೋದು ಸರಿನಾ ನೀವು ಅಂತ ಹೇಳಿ ಹೇಳಿದಾಗ ಅದಕ್ಕೆ ಸತ್ಯಣ್ಣ, ಹೌದಪ್ಪ ನಿನ್ನ ಹೆಂಡ್ತಿ ಇದ್ದಾಳೆ, ಇನ್ನು ಮುಂದಕ್ಕೆ ನೀ ಅವಳು ಸೇವೆ ಮಾಡಿಸ್ಕೊಪ್ಪ, ಸಾಕಲ್ಲ ನಾನು ಮಾಡಿದ್ದು ಅಂತ ಹೇಳ್ತಾರೆ. ಆಯಿತು ಬಿಡಿ, ಆಯಿತು ಆಯಿತು ಆಯಿತು. ಅದಕ್ಕೆ ಸತ್ಯಣ್ಣ ಹಾಗೇನೆ ಮತ್ತೆ ಹೇಳ್ತಾರೆ, ಅಲ್ಲ ಹೊಸ ಗಂಡ ಹೆಂಡತಿ ಏನಾದರೂ ಹೋಳಿ ಗಿಳಿ ಏನಾದರೂ ಪ್ಲ್ಯಾನು ಅಂದಾಗ ಅಜಿತ್ತು ಭೂಮಿ ಹೆಗ್ಲ ಮೇಲೆ ಕೈ ಹಾಕೊಂಡು ಖುಷಿ ಖುಷಿಯಾಗಿ ನನ್ನ ಚಿನ್ನ, ನಾವು ಹೋಳಿ ಆಡದೆ ಇರ್ತೀವ ನಾವು, ನನಗೇನೇ ಗಾಯ ಆದರೂ ನಾವು ಹೊಸ್ದಾಗಿ ಮದುವೆ ಆಗಿರೋರು ಬಿಡೋದಿಲ್ಲ, ಹಿಡ್ಕೋತಾಳಮ್ಮ ಚೆನ್ನಾಗಿ ಅಂತ ಹೇಳಿ ಹೋಗ್ತಾನೆ ರೂಮಿಗೆ.
ಏನ್ ಚಿನ್ನ, ನಾವಿಬ್ರು ಹೋಳಿ ಆಡೋಣ ಚೆನ್ನಾಗಿ ಆಯ್ತಾ ಅಂತ ಹೇಳಿ ಹೇಳ್ತಾನೆ. ಸರಿ ಹೋಗ್ತಾ ಇರ್ತಾನೆ, ಸ್ವಲ್ಪ ಎಡವು ಬಿಡ್ತಾನೆ. ಬಂದಿದ್ದೆ ಸಂಗೀತ ಜೋಪಾನ ಜೋಪಾನ ಮೆಲ್ಲಗೆ ಮೆಲ್ಲಗೆ ಅಂತ ಹೇಳಿ ಇಟ್ಕೊಳಕ್ ಹೋಗ್ತಾಳೆ. ಅಮ್ಮ ನನ್ನ ಹೆಂಡ್ತಿ
ಆ ರೂಮಿಗೆ ಹೋದ್ಮೇಲೆ ಈ ಕಡೆ ಭೂಮಿ ಹಾಸಿಗೆ ಸರಿ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ತು ಮಲ್ಲಿಗೆ ಹೂ ತಂದಿರ್ತಾನೆ. ಅಲ್ಲ ಅಂದಿರ್ತಾನೆ ಹಾಲಲ್ಲಾಗಲೇ, ನನ್ನ ಚಿನ್ನಂಗೆ ನನ್ನ ಹೆಂಡ್ತಿಗೆ ಮಲ್ಲಿಗೆ ಹೂ ತಂದಿದ್ದೀನಿ ಅಂತ ಹೇಳಿ ಅಲ್ಲಿ ಹೋಗ್ಬಿಟ್ಟು ಆ ಹೂ ಮಡ್ಕೋ ಹಾಗಂದಾಗ ಭೂಮಿ ಇದ್ದವಳು, ಅಲ್ಲ ಸಾಹೇಬ್ರೆ ಇದಕ್ಕೆ 100 ರೂಪಾಯಿ ಕೊಡಬೇಕಿತ್ತ, 100 ರೂಪಾಯಿ ಯಾರ ಇಬ್ಬರು ಮಕ್ಕಳಿಗೆ ಪೆನ್ನು ಪುಸ್ತಕ ಇದೆಲ್ಲ ಬರೋದು, ಕೊಡ್ಬೇಕು ತಾನೆ, ಇಲ್ಲ 200 ರೂಪಾಯಿ ಇನ್ನೇನಕ್ಕಾದರೂ ದಾನ ಮಾಡ್ಬೋದಿತ್ತು, ಏನಕ್ಕೆ ತರಬೇಕಿತ್ತು ಅಂತ ಹೇಳಿ ಹೇಳ್ತಾಳೆ. ಹೇಳಿದಾಗ ಅದಕ್ಕೆ ಅಜಿತ್ ಇದ್ದವನು, ಸಾಕು ಸಾಕು ಸಾಕು, ನನಗಿನ್ನೂ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದಾವೆ, ಜೊತೆಗೆ ಆ ಚಪ್ಪಲಿನೂ ಕೂಡ ಅದನ್ನು ಕೂಡ ಸರಿ ಮಾಡೋಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಹೀಗೆ ಸುಮಾರು ಸಾಕ್ಷಿಗಳ ಬಗ್ಗೆ ಭೂಮಿ ಜೊತೆ ಮಾತನಾಡ್ತಾನೆ. ಮಾತನಾಡಿದಾಗ ನನಗೆ ಯಾಕೋ ನಮ್ಮ ಅಮ್ಮನ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಅದೇ ಸಮಯಕ್ಕೆ ಇಲ್ಲಿ ಜೈಲಲ್ಲಿರೋ ಭೂಮಿ ಅಮ್ಮ, ಅವಳು ಪಾಪ ನನ್ನ ಮಗಳಂತೂ ನಾನೆತ್ತ ಮಗಳಂತೂ ನನ್ನನ್ನು ಆಗಲೇ ಬೇಡ ಅನ್ನೋ ರೀತಿನಲ್ಲಿ ಅವಳು ಹೊರಟೋದ್ಲು. ಆದರೆ ನನ್ನ ಭೂಮಿ ಆಗಲ್ಲ, ನನ್ನನ್ನು ನೋಡಕ್ಕೆ ಬಂದೇ ಬರ್ತಾಳೆ. ಭಗವಂತ ಈ ಹೋಳಿ ಹಬ್ಬದ ದಿನ, ಬಣ್ಣ ಬಣ್ಣಗಳ ಈ ಹಬ್ಬದ ದಿನ ನನ್ನ ಮಗಳು ಬದುಕು ಬಣ್ಣವಾಗಿರ್ಲಪ್ಪ, ಅವಳ ಬದುಕು ಚೆನ್ನಾಗಿರ್ಲಪ್ಪ ಭಗವಂತ, ಯಾವುದೇ ತೊಂದರೆ ಮಾಡಬೇಡ, ಅವಳು ಚೆನ್ನಾಗಿರು ತಂದೆ, ನನ್ನ ಭೂಮಿ ನನಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದಾಳೆ, ಖಂಡಿತ ನನ್ನ ಭೂಮಿ ನನ್ನ ನೋಡಕ್ಕೆ ಬರ್ತಾಳೆ, ಅವಳು ಚೆನ್ನಾಗಿರಪ್ಪ ಅಂತೇಳಿ ಆ ಭಗವಂತನ ಹತ್ರ ಪ್ರಾರ್ಥಿಸ್ಕೊತಾಳೆ. ಅದೇ ಅಷ್ಟೊತ್ತಿಗೆ ಭೂಮಿನೂ ಕೂಡ, ಸಾಹೇಬ್ರೆ ನಮ್ಮ ಅಮ್ಮನ ನೋಡಂಗಾಗಿದೆ, ನಾನು ನಮ್ಮ ಅಮ್ಮನ ಹತ್ರ ಹೋಗಿ ಬರ್ತೀನಿ ಅಂತೇಳಿ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.